ನೀವೇನಾದರೂ ಕೋಡಿಂಗ್ ಕೆರಿಯರ್ ಸ್ಟಾರ್ಟ್ ಮಾಡೋದಕ್ಕೆ ಹೆಸಿಟೇಟ್ ಮಾಡ್ತಾ ಇದ್ದೀರಾ, ಅಥವಾ ಒಂದು I T ಜಾಬಿಗೆ ಬರೋದಕ್ಕೆ ನನಗೆ ಕೋಡಿಂಗ್ ನಾಲೆಜ್ ಅಷ್ಟೊಂದಿಲ್ಲ, ನಾನು ಕೋಡಿಂಗ್ ಕಲ್ತ್ಕೊಳ್ಳೋದಕ್ಕೆ ಟೈಮ್ ಆಗುತ್ತೇನೋ ಅಂತ ನೀವು ಹೆದರ್ಕೋತಾ ಇದ್ದೀರಾ, ಬಟ್ ಕೋಡಿಂಗ್ ಕಲ್ತ್ಕೊಳ್ಳೋದಕ್ಕೆ ರೈಟ್ ವೇ ಗೊತ್ತಿಲ್ಲ ಅಂತ ನಿಮ್ಗೆ ಅನಿಸ್ತಾ ಇದೆಯಾ? Then please don't worry, this is the place for you. Hi everyone, ನಮಸ್ಕಾರ. ಇವತ್ತು ಕೋಡಿಂಗ್ ಕಲ್ತ್ಕೊಳ್ಳೋದಕ್ಕೆ what are the five essential tips ಅದನ್ನು ಈ ವಿಡಿಯೋಲಿ ಕಲ್ತ್ಕೊಳ್ತೀರಾ. ಕೋಡಿಂಗ್ ತುಂಬ ಕಷ್ಟ, ನನಗಂತೂ ಕೋಡಿಂಗ್ ಎಲ್ಲ ಆಗಲ್ಲ ಅಂತ ಯಾರ್ಯಾರು ಹೇಳ್ತಾ ಇದ್ದೀರೋ ಅವ್ರಿಗೆ ಈ ವಿಡಿಯೋ is must watch. ಯಾಕೆ ಅಂತಂದರೆ ಈ ಫೈವ್ ಥಿಂಗ್ಸ್ ಇಂದ ನೀವು ನಿಮ್ಮ ಕೋಡಿಂಗ್ ಜರ್ನಿನ ಸ್ಟಾರ್ಟ್ ಮಾಡ್ಬೋದು. ಜೊತೆಗೆ I ಟಿಯಲ್ಲಿ ಯಾವುದೇ ಜಾಬ್ಗೆ ಹೋದ್ರೂ ನೀವು ಈ ಫೈವ್ ಥಿಂಗ್ಸ್ನ ನೀವು ಇಂಪ್ಲಿಮೆಂಟ್ ಮಾಡ್ಕೊಳ್ಬೋದು. ಸೊ ಫಸ್ಟ್ ಒನ್ ಏನು ಅಂತಂದರೆ ಬ್ರೇಕ್ the problem. ಇವಾಗ ಒಂದು ಪ್ರಾಬ್ಲಮ್ ಕೊಟ್ಟಿರ್ತಾರೆ. ಫಾರ್ ಎಕ್ಸಾಂಪಲ್, ನಾನು ಸಿಂಪಲ್ದೊಂದು ಎಕ್ಸಾಂಪಲ್ ಕೊಡ್ತೀನಿ. ಪ್ರಿಂಟ್ ಟೆನ್ ನಂಬರ್ಸ್ ಅಂತ ಹೇಳಿರ್ತಾರೆ. ಈ ಪ್ರಿಂಟ್ ಟೆನ್ ನಂಬರ್ಸಲ್ಲಿ ನಾವು ಏನೇನು ಮಾಡಬೇಕು? ಇವಾಗ ಇನ್ಪುಟ್ ತಗೋಬೇಕಾ, ಔಟ್ಪುಟ್ ಎಲ್ಲಿ ಪ್ರಿಂಟ್ ಮಾಡಬೇಕು, ಔಟ್ಪುಟ್ಟಲ್ಲಿ ಏನಂತ ಪ್ರಿಂಟ್ ಮಾಡಬೇಕು, ಈ ಥರ ಆ ಪ್ರಾಬ್ಲಮ್ನ ಅನಲೈಸ್ ಮಾಡ್ಕೊಳ್ಳಿ. ಫಸ್ಟು ಪ್ರಾಬ್ಲಮ್ನ ಡಿವೈಡ್ ಮಾಡಿಕೊಂಡು ಆ ಪ್ರಾಬ್ಲಮ್ನ ಹೇಗೆ ಸಾಲ್ವ್ ಮಾಡೋದು ಅಂತ ಒಂದು ಅಪ್ರೋಚ್ನ ನೀವೇ ಕ್ರಿಯೇಟ್ ಮಾಡ್ಕೊಳ್ಳಿ. So that is the first step. ನೀವು ಯಾವುದೇ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಹುಡುಕ್ತಾ ಇದ್ದೀರಾ ಅಂತಂದರೆ ಫಸ್ಟ್ ನೀವು ಅದನ್ನು ಬ್ರೇಕ್ ಡೌನ್ ಮಾಡ್ಕೊಳ್ಬೇಕು. ಸೊ ಬ್ರೇಕ್ ಡೌನ್ ಮಾಡ್ಕೊಂಡಾಗ ನಿಮಗೆ ಪ್ರಾಬ್ಲಮ್ ಬೆಟರಾಗಿ ಅರ್ಥ ಆಗುತ್ತೆ. So this is your first step. ಯಾಕೆ ಈ ಥರ ಡಿವೈಡ್ ಮಾಡ್ಕೊಳ್ಳೋದು ಇಂಪಾರ್ಟೆಂಟ್ ಅಂತಂದರೆ, ಇವಾಗ ಒಂದು ಸಿಂಪಲ್ ಎಕ್ಸಾಂಪಲ್ ಕೊಡ್ತೀನಿ. ಬರ್ತಿದ್ದ ಹಾಗೆ ನೀನು ಟೆನ್ ಫ್ಲೋರ್ಸ್ ಹತ್ಬಿಟ್ಟು ಇಳಿಬೇಕು ಅಂತ ಹೇಳ್ತೀನಿ. ಟೆನ್ ಫ್ಲೋರ್ಸ್ ಹತ್ತೋದು ಇಳಿಯೋದು is very complex. So is programming. So programming is also very complex. But ten floors continuous ಆಗಿ ಹತ್ತೋದು ಬದಲು ಸ್ವಲ್ಪ ಟೈಮ್ ತೊಗೊಂಡು ಎವ್ರಿ ಟೂ ಫ್ಲೋರ್ಸ್ ಬ್ರೇಕ್ ತೊಗೊಂಡು ಟೆನ್ ಫ್ಲೋರ್ಸ್ ಮುಗಿಸಿದ್ರೆ it is little easier. ಅದೇ ಥರನೇ ಪ್ರೋಗ್ರಾಮಿಂಗ್ ಕೂಡ. ಸೊ ಪ್ರೋಗ್ರಾಮಿಂಗಲ್ಲಿ if you divide it and approach a problem step by step, ನಿಮ್ಗೆ ಅವಾಗ ಅದು ಅಷ್ಟೊಂದು ಕಾಂಪ್ಲೆಕ್ಸ್ ಅಂತ ಅನ್ಸಲ್ಲ. So that is why breaking down a problem is very important. Next step is ಒಂದು ಸೂಡೋ ಕೋಡ್ನ ರೆಡಿ ಮಾಡ್ಕೊಳ್ಳಿ. ಇವಾಗ write a program to print ten numbers ಅಂತ ಹೇಳಿದ್ರೆ ಇಲ್ಲಿ ಏನೇನು ಬೇಕಾಗತ್ತೆ? Write a program to print ten numbers ಅಂತ ಇದೆ. ಟೆನ್ ನಂಬರ್ಸ್ನ ನಾನು ಪ್ರಿಂಟ್ ಮಾಡಬೇಕು. So there should be ten numbers ಅಂತ ಇರುತ್ತೆ. ನಂಬರ್ಸ್ ಆಗಿರೋದ್ರಿಂದ ಇಂಟೀಜರ್ ಅಂತ ಗೊತ್ತಾಗುತ್ತೆ. ಸೊ ಈ ಥರ ಟೆನ್ ನಂಬರ್ಸ್ನ ಪ್ರಿಂಟ್ ಮಾಡಬೇಕು ಅಂತ ನೀವು ಒಂದು ಸೂಡೋ ಕೋಡ್ನ ರೆಡಿ ಮಾಡ್ಕೊಳ್ಳಿ. ಅಂದರೆ ಫಸ್ಟ್ ಸ್ಟೆಪ್ ಏನು ಮಾಡಬೇಕು, ಸೆಕೆಂಡ್ ಸ್ಟೆಪ್ ಏನು ಮಾಡಬೇಕು ಅಂತ ಬರೆದಿಟ್ಕೊಳ್ಳಿ. ಅವಾಗ ಏನಾಗುತ್ತೆ, ನೀವು ಲಾಜಿಕ್ ಮೇಲೆ ಜಾಸ್ತಿ ಫೋಕಸ್ ಮಾಡ್ತೀರಾ, ಆಮೇಲೆ ಸಿಂಟ್ಯಾಕ್ಸ್ ಮೇಲೆ ಕಡಿಮೆ ಫೋಕಸ್ ಮಾಡ್ತೀರಾ. ಫಸ್ಟು ಲಾಜಿಕ್ ಕರೆಕ್ಟ್ ಆಗಿದ್ರೆ syntax we can get it right later. Okay, so ಅದಕ್ಕೆ ಸೂಡೋ ಕೋಡ್ ರೆಡಿ ಮಾಡ್ಕೊಳ್ಳೋದು is also very important. So this is your second step. ಈ step it is very important for beginners. ಯಾವಾಗ್ಲೂ ಬಿಗಿನರ್ಸ್ ಈ ಸ್ಟೆಪ್ನ ನೆಗ್ಲೆಕ್ಟ್ ಮಾಡಿ ಅಡ್ವಾನ್ಸ್ ಲೆವೆಲ್ಗೆ ಹೊರಟೋಗ್ತಾರೆ. That is learning your basics correctly.
So ನೀವು ಯಾವುದೇ ಟೆಕ್ನಾಲಜಿ ಕನ್ಸಿಡರ್ ಮಾಡ್ಕೊಳ್ಳಿ, ಬೇಸಿಕ್ಸ್ನ ಕಲ್ತ್ಕೊಳ್ಳೋದು it's very important. ನೀವು ಬೇಸಿಕ್ಸ್ ಕಲಿದೆ ಅದಕ್ಕೂ ಅಡ್ವಾನ್ಸ್ ಲೆವೆಲ್ಗೆ ಹೋಗ್ತಿದ್ದೀರಾ ಅಂತಂದರೆ you will get stuck somewhere. So first ಬೇಸಿಕ್ಸಿಂದ start ಮಾಡಿ. ಬೇಸಿಕ್ಸ್ ಸ್ಟ್ರಾಂಗ್ ಆದಮೇಲೆ ಅದಾದಮೇಲೆ ಅಡ್ವಾನ್ಸ್ ಲೆವೆಲ್ಗೆ ಹೋಗೋದು that is the right path. ಅದಕ್ಕೆ ಫಸ್ಟ್ ನೀವೇನು ಮಾಡಬೇಕು ಅಂತಂದರೆ ಯಾವ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಚೂಸ್ ಮಾಡ್ತೀರಾ, ಅದರದ್ದು ಸಿಂಟ್ಯಾಕ್ಸ್ ಏನು, ಸ್ಟಾರ್ಟಿಂಗಲ್ಲಿ ಏನೇನು ಕಲ್ತ್ಕೊಳ್ಬೇಕಾಗುತ್ತೆ, ಇವಾಗ ಅದಕ್ಕೆ ಬೇಕಾಗಿದ್ದ ಲೈಬ್ರರೀಸ್ ಆಗಿರ್ಬೋದು, ಫ್ರೇಮ್ವರ್ಕ್ಸ್ ಆಗಿರ್ಬೋದು, ಇದ್ರ ಬಗ್ಗೆ ಎಲ್ಲ ಜಾಸ್ತಿ ಕಲ್ತ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿ. So learn your basics. Next step is super power. ನಿಮಗೆ ಈ ಪವರ್ ಗೊತ್ತಾಯಿತು ಅಂತಂದರೆ you can master a lot of things. That is debugging. So ಎಲ್ಲಿ ಎರರ್ ಬರ್ತಾ ಇದೆ, ಆ ಎರರ್ ಏನಕ್ಕೆ ಬರ್ತಿದೆ ಅಂತ ನೀವು ಕಂಡುಹಿಡಿಯೋದನ್ನೇ ಡಿಬಗ್ಗಿಂಗ್. ಸೊ ಡಿಬಗ್ಗಿಂಗ್ ಯಾಕೆ ಇಂಪಾರ್ಟೆಂಟು ಅಂತಂದರೆ, ಇವಾಗ ನೀವು ಯಾವುದೇ ಪ್ರೋಗ್ರಾಮ್ನು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟಾಗಿ ಬರೆಯೋಕ್ಕೆ ಚಾನ್ಸ್ ಇಲ್ಲ, ಏನೋ ಒಂದು ಎರರ್ ಬಂದೇ ಬರುತ್ತೆ. ಆ ಎರರ್ ಕಂಡುಹಿಡಿಯೋ ಸ್ಕಿಲ್ಸ್ ನಿಮಗೆ ಗೊತ್ತಿರಬೇಕು. ಸೊ ಅದಕ್ಕೆ you have to know how to debug a code. So ಒಂದು ಕೋಡ್ನ ಡಿಬಗ್ ಮಾಡಬೇಕು ಅಂತಂದರೆ ಫಸ್ಟಿಂದ ಕೊನೆವರೆಗೂ ಗಿವ್ ಪ್ರಿಂಟ್ ಸ್ಟೇಟ್ಮೆಂಟ್ಸ್. ಇವಾಗ ಟೆನ್ ಲೈನ್ಸ್ ಆಫ್ ಕೋಡ್ ಇದೆ ಅಂತಂದರೆ ಫಸ್ಟ್ ಲೈನಿಂದ ಟೆಂತ್ ಲೈನ್ವರೆಗೂ ಪ್ರಿಂಟ್ ಕೊಡ್ತಾ ಹೋಗಿ. ಸೊ ಎಲ್ಲಿ ಆ ಪ್ರಿಂಟ್ ಸ್ಟೇಟ್ಮೆಂಟ್ ವರ್ಕ್ ಆಗ್ತಿರೋದಿಲ್ಲ, ಎಲ್ಲಿ print statement is not executing, that is where your problem is. So ಅಲ್ಲಿ ನೀವು ಎರರ್ನ ಫಿಕ್ಸ್ ಮಾಡ್ಬೋದು. So this is your debugging skill. So ಡಿಬಗ್ಗಿಂಗ್ನ ನೀವು ಕಲ್ತ್ಕೊಂಡ್ರೆ that will be your super power. ನೆನ್ಪಿಟ್ಕೊಳ್ಳಿ, ನೀವು ಎಷ್ಟೇ ಮಿಸ್ಟೇಕ್ಸ್ ಮಾಡಿದ್ರು, ಎಷ್ಟೇ ಎರರ್ಸ್ ಬಂದ್ರೂ it is rectifiable. ಅದಕ್ಕೊಂದು ಸೊಲ್ಯೂಷನ್ ಇದ್ದೇ ಇರುತ್ತೆ. Because every ಎರರಿಂದ you are learning something new. So ನೀವು ಹೆದರ್ಕೊಳ್ಳೋ ನೆಸೆಸಿಟಿ ಇಲ್ಲ, ಬ್ಯಾಕ್ ಆಫ್ ಆಗೋ ನೆಸೆಸಿಟಿ ಇಲ್ಲ, because errors are part of your learning. Now the last point, consistency. ನೀವು ಯಾವುದೇ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಕಲ್ತ್ಕೊಳ್ಳಿ ಅಥವಾ ಯಾವುದೇ ಸ್ಕಿಲ್ ಕಲ್ತ್ಕೊಳ್ಳಿ, ಕನ್ಸಿಸ್ಟೆಂಟ್ ಆಗಿರೋದು it's very important. ನೀವು ಬೇಸಿಕ್ಸ್ ಕಲ್ತ್ಕೊಳ್ತೀರಾ, ಅಡ್ವಾನ್ಸ್ ಲೆವೆಲ್ ಕಲ್ತ್ಕೊಳ್ತೀರಾ, ಅದು ಕಲ್ತ್ಕೊಳ್ಳೋ ಪ್ರಾಸೆಸ್ ಏನಿದೆ it is very tedious, ನಿಮಗೆ ಬೋರ್ ಆಗ್ಬೋದು, but don't give up. ನೀವು ಕಲ್ತ್ಕೊಂಡ್ಮೇಲೆ you will feel a lot better. ಯಾಕೆ ಅಂತಂದರೆ ನೀವಾಗ ನೀವೇ on your own problem solve ಮಾಡ್ತಿರ್ತೀರಾ, ನೀವಾಗ ನೀವೇ ಪ್ರೋಗ್ರಾಮ್ ಬರೀತಾ ಇರ್ತೀರಾ, and you will begin your coding journey or any journey in I T field. ಈ ಹೋಲ್ ಪ್ರಾಸೆಸ್ ಏನಿದೆ it takes time. ಇಲ್ಲಿ learning is the only way. ನೀವು ದಿನಾಗ್ಲೂ ಒಂದಷ್ಟು ಅವರ್ಸ್ ಡೆಡಿಕೇಟ್ ಮಾಡಿ ಕಲ್ತ್ಕೊಳ್ಳೋದು, ಮತ್ತು ಕಲ್ತ್ಕೊಂಡಾದ್ಮೇಲೆ ನೀವೇನಾದರೂ ಪ್ರಾಜೆಕ್ಟ್ ಮಾಡ್ತೀರಾ ಅಥವಾ ಏನೋ ಒಂದು ಸಣ್ಣ ಪ್ರೋಗ್ರಾಮ್ ಬರೆದ್ರೂ ನೀವು ಒಂದಷ್ಟು ಜನ ಕಳಿಸಿ ಫೀಡ್ಬ್ಯಾಕ್ ತೊಗೊಳ್ಳಿ. ಇದಕ್ಕೆ ಬೇರೆ ಏನಾದರೂ ಅಪ್ರೋಚ್ ಇದೆಯಾ, ಇನ್ನೂ ಬೆಟರಾಗಿ ಏನಾದರೂ ಮಾಡ್ಬೋದಾ ಅಂತ ಮಾಡೋದಕ್ಕೆ ಟ್ರೈ ಮಾಡಿ. ಹಾಗೆ ನಿಮಗೆ ಏನೇ ಡೌಟ್ಸ್ ಇದ್ರೂ ಅದನ್ನು ಕಾಮೆಂಟ್ಸಲ್ಲಿ ಕೂಡ ಮೆನ್ಷನ್ ಮಾಡ್ಬೋದು. We are very happy to help you. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ. ಇದರಲ್ಲಿ ಏನೇ ಡೌಟ್ಸ್ ಇದ್ರೂ ಪ್ಲೀಸ್ ಕಾಮೆಂಟ್ಸಲ್ಲಿ ಮೆನ್ಷನ್ ಮಾಡಿ. ನೆಕ್ಸ್ಟ್ ವಿಡಿಯೋಲಿ ಮತ್ತೆ ಮೀಟ್ ಮಾಡೋಣ. ಅಲ್ಲಿವರೆಗೂ ಕಲಿತಾ ಇರಿ, ಎಕ್ಸ್ಪ್ಲೋರ್ ಮಾಡ್ತಾ ಇರಿ, and also please don't hesitate to start your coding journey. Bye.